2021 ಕೊನೆಗೊಳ್ಳುತ್ತಿದ್ದಂತೆ ಹೊಸ ವರ್ಷಕ್ಕೆ ಪ್ರವೇಶಿಸಲು ಪ್ರತಿಯೊಬ್ಬರೂ ತುಂಬಾ ಉತ್ಸುಕರಾಗಿದ್ದಾರೆ. ಹೊಸ ಕನಸು, ಹೊಸ ಹುರುಪು, ಹೊಸ ಭರವಸೆ, ಹೊಸ ಗುರಿ, ಹೊಸ ಸಾಹಸ, ಹೀಗೆ ಹೊಸತನವನ್ನ ಹೊತ್ತು ತರುವ ಖುಷಿಯ ಹೊಸ ವರ್ಷ ಮತ್ತೆ ಬಂದಿದೆ. 2021ಕ್ಕೆ ವಿದಾಯ ಹೇಳಿ 2022ನೇ ಇಸುವಿಯನ್ನ ಹರುಷದಿಂದ ಸ್ವಾಗತಿಸುವ ಕ್ಷಣ. ಕಳೆದ ವರ್ಷದ ಸುಂದರ ನೆನಪುಗಳನ್ನ ಮೆಲುಕು ಹಾಕುತ್ತಾ, ಜೀವನದ ತಪ್ಪುಗಳನ್ನ ತಿದ್ದಿಕೊಳ್ಳುತ್ತಾ ಹೊಸ ಕನಸುಗಳೊಂದಿಗೆ ಸುಂದರ ಭವಿಷ್ಯದತ್ತ ಹೆಜ್ಜೆ ಇಡುವ ಕ್ಷಣ ಇದಾಗಿದೆ. ಕಳೆದ 2 ವರ್ಷಗಳಿಂದ ಕೊರೋನಾ ವೈರಸ್ ಸಾಂಕ್ರಾಮಿಕ ರೋಗದಿಂದಾಗಿ ವರ್ಷವಿಡೀ ಸಂಕಷ್ಟ ಎದುರಿಸುವಂತಾಗಿತ್ತು. ಉದ್ಯೋಗ ಸಮಸ್ಯೆ, ಇದರಿಂದಾಗಿ ಆರ್ಥಿಕ ಸಂಕಷ್ಟ ಬಹುಜನರನ್ನ ಕಾಡಿದೆ. ನೆಮ್ಮದಿಯೇ ಕಳೆದ ವರ್ಷ ಕಳೆದು ನಾಳೆಯಿಂದ ಹೊಸ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಹೊಸ ವರ್ಷವು ಹೊಸ ಭರವಸೆಗಳು, ನಿರ್ಣಯಗಳು ಮತ್ತು ಜೀವನದ ನಿರ್ಧಾರಗಳ ಆರಂಭವನ್ನ ಸೂಚಿಸುತ್ತದೆ. ಹಾಗಿದ್ದಲ್ಲಿ ಹೊಸ ವರ್ಷದ ಬಗ್ಗೆ ಯಾರೆಲ್ಲ ಏನೇನ್ ಹೇಳಿದ್ದಾರೆ ಎನ್ನುವುದನ್ನ ನೋಡೋಣ.
ನಾನು ಶ್ರೀಧರ್ ಗಣೇಶ್ ಕುಮಟಾಕರ್, ಉತ್ತರ ಕನ್ನಡದ ರಕ್ತ ನೀಡಿ ಜೀವ ಉಳಿಸಿ ತಂಡದ ಒಂದು ಅಡ್ಮಿನ್. ಇಂದಿನ ದಿನಕ್ಕೆ ಒಂದು ನಮ್ಮ ಒಂದು ಕ್ಯಾಲೆಂಡರ್ನ ಭವಿಷ್ಯವನ್ನು ತಿರುಗ್ತಾ ಇದೆ. ನಾಳೆ ದಿನಕ್ಕೆ ನೂತನವಾದ ಒಂದು ಕ್ಯಾಲೆಂಡರ್ ಭವಿಷ್ಯ ತಿರುಗ್ತಾ ಇದೆ. ಹಾಗಾಗಿ ಬಂದಂತ 2 ವರ್ಷದಲ್ಲಿ ಬಹುದೊಡ್ಡ ರೋಗ ಕರೋನಾದಿಂದ ಎಲ್ಲಾ ಒಂದು ಜನತೆಗಳು ಕೆಂಗಟ್ಟು ಹೋಗಿದ್ರು. ಬಹಳಷ್ಟು ಜನ ಒಂದು ಸಾವಿಗೀಡು ಕೂಡ ಆಗಿದ್ರು. ಹಾಗಾಗಿ ಈ ಬಂದಂತ ಒಮಿಕ್ರಾನ್ ರೋಗಕ್ಕೆ ಯಾರೂ ಕೂಡ ಹೆದರಬೇಡಿ. ಸರ್ಕಾರದ ಕಾನೂನನ್ನ ದಯವಿಟ್ಟು ಪಾಲನೆ ಮಾಡಿ. ಹಾಗೆ ನನ್ನದು ಒಂದು ಬಯಕೆ, ಉತ್ತರ ಕನ್ನಡದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲದೆ ಜನರು ಒಂದು ಹೆಣಗಾಡುತ್ತಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಚುನಾವಣೆಯ ಸಮೀಪ ಬರುತ್ತಿರುವುದರಿಂದ ದಯವಿಟ್ಟು ಎಲ್ಲಾ ರಾಜಕೀಯ ಮುಖಂಡರುಗಳು ಸೇರಿ ಹಾಗೂ ಅಧಿಕಾರಿಗಳು ಸೇರಿ ಆದಷ್ಟು ಬೇಗ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು. ಹಾಗೆ ಯಾವುದೇ ರೋಗಕ್ಕೂ ಕೂಡ ಹೆದರಿಕೆ ಬೇಡ. ದಯವಿಟ್ಟು ಎಲ್ಲರೂ ಇವತ್ತಿನ ದಿನ ರಾತ್ರಿಗೆ ಪ್ರಾರ್ಥನೆ ಮಾಡಿ ಮುಂದಿನ ದಿನಗಳು ಭವಿಷ್ಯಗಳು ಒಳ್ಳೆ ರೀತಿಯಲ್ಲಿ ಸುಖಮಯವಾಗಿ ಸಾಗಲಿ ಅಂತ ನಾನು ಆಶಿಸುತ್ತೇನೆ.
2022ಕ್ಕೆ ಸ್ವಾಗತ ಬಯಸುತ್ತಾ, ಹಿಂದಿನ 2 ವರ್ಷಗಳ ಕೊರೋನಾದಿಂದ ಸಮಸ್ತ ನಾಗರಿಕರಿಗೆ ಆದಂಥ ಸಮಸ್ಯೆಗಳು, ಎಲ್ಲ ವ್ಯಾಪಾರಸ್ಥರಿಗೆ ಆದಂಥ ನಷ್ಟಗಳು, ಮುಂದಿನ 2022ರಲ್ಲಿ ಅದನ್ನು ಆ ಭಗವಂತನು ಅತಿ ಹೆಚ್ಚಿನ ಯಶಸ್ಸು ಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಿದ್ದೇನೆ.
2021ರಲ್ಲಿ ನಡೆದಂತ ಕೆಲವು ಕಹಿ ನೆನಪುಗಳನ್ನ ಮರೆಯುತ್ತಾ 2022ಕ್ಕೆ ಸ್ವಾಗತವನ್ನು ಬಯಸೋಣ. 2021ರಲ್ಲಿ ಕೊರೋನಾ, ಅತಿವೃಷ್ಟಿ, ಅನಾವೃಷ್ಟಿಯಿಂದ ಬಹಳಷ್ಟು ಜನ ಸಂಕಷ್ಟವನ್ನು ಅನುಭವಿಸಿದ್ರು, ಆರ್ಥಿಕವಾಗಿ ಕೂಡ ಸಂಕಷ್ಟವನ್ನು ಅನುಭವಿಸಿದ್ರು, ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾದರು. ಈ ಎಲ್ಲ ಕಹಿ ನೆನಪುಗಳು ಮತ್ತೆ 2022ರಲ್ಲಿ ಮರುಕಳಿಸದೆ ಎಲ್ಲರಿಗೂ ಕೂಡ ಆರ್ಥಿಕ ಚೇತರಿಕೆಯನ್ನು ಪಡೆಯುವಂತ ಸಾಮರ್ಥ್ಯವನ್ನ ದೇವರು ಕರುಣಿಸಲಿ ಎಲ್ಲರಿಗೂ ಅಂತ ಹೇಳ್ತಾ.
ನಾವು ಹೊಸ ವರ್ಷಕ್ಕೆ ಕಾಲಿಡುವಂತಹ ಒಂದು ಸುದಿನ ಆರಂಭ ಆಗ್ತಾ ಇದೆ. ಆದರೆ ನಾವು 2021ಕ್ಕೆ ಹೋಲಿಸಿದ್ರೆ ನಾವು ಏನೇನೋ ಪ್ಲಾನ್ಗಳನ್ನು ಹಾಕೊಂಡಿರ್ತೀವಿ ಭವಿಷ್ಯತ್ನಲ್ಲಿ. ಈ 2021ರಲ್ಲಿ ಕಹಿ ಘಟನೆಗಳು ಎಷ್ಟೋ ಇರ್ಬೋದು, ಅದರಲ್ಲಿ ಕೆಲವೊಂದು ಸಿಹಿ ಘಟನೆಗಳನ್ನು ಕೂಡ ನಾವು ಅನುಭವಿಸಿದ್ದೇವೆ. ಹಾಗೆ ಅವೆರಡನ್ನೂ ಮರೆತು ಈಗ ನಾವು 2022ಕ್ಕೆ ಕಾಲಿಡ್ತಾ ಇದ್ದೀವಿ. ಅವೆರಡನ್ನು ಮರೆತು ನಾವು ಮುಂದಿನ ಜೀವನಕ್ಕೆ ಸಿಹಿಯಾದ ಒಂದು ಘಟನೆಯನ್ನು ತಗೊಂಡು ಮುಂದಿನ ಒಂದು ವರ್ಷಕ್ಕೆ ಕಾಲಿಡೋಣ ಅಂತ ಹೇಳ್ತಾ.
ಹೋದ ವರ್ಷ ದೇವರ ದಯೆಯಿಂದ ನಮ್ಮ ಈ ಪ್ರಾಂತ್ಯದಲ್ಲಿ ಎಲ್ಲ ಸುರಳಿತವಾಗಿ ನಡೆದಿದೆ. ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಉತ್ತಮ ಬಾಳನ್ನು ಬಾಳ್ತಾ ಇದ್ದೇವೆ. ಆದ್ರೆ ಈ 2022ನೇ ವರ್ಷದಲ್ಲಿ ನಾವೆಲ್ಲರೂ ಸಹೋದರ ಭಾತೃತ್ವದಿಂದ, ಪ್ರೀತಿಯಿಂದ ಈ ಹೊಸ ವರ್ಷವನ್ನು ಆಚರಿಸೋಣ. ಈ ವರ್ಷ ಮಾತಾ ಮರಿಯಮ್ಮನವರನ್ನ ನಾವು ಜ್ಞಾಪಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಯೇಸು ಕ್ರಿಸ್ತರ ಶಾಂತಿ ಸಮಾಧಾನ ನಿಮ್ಮೆಲ್ಲ ಕುಟುಂಬಗಳ ಮೇಲಿರಲಿ. ನಾವೆಲ್ಲ ಪ್ರೀತಿಯಿಂದ ಇರೋಣ, ಭವ್ಯ ಭಾರತವನ್ನ ಕಟ್ಟೋಣ ಅಂತ ಆಶಿಸ್ತೇನೆ. ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಹಿಂದಿನ ವರ್ಷ ರೋಗ ರುಜಿನಗಳಿಂದ ಸಾಮಾಜಿಕವಾಗಿ, ಸಾರ್ವಜನಿಕವಾಗಿ ಹಾಗೆ ನಮ್ಮ ನಾಡಲ್ಲದೆ ನಾಡಿನ ಸಮಸ್ತರಿಗೂ ಕೂಡ ನಾನಾ ರೀತಿಯಾಗಿ ವ್ಯಾವಹಾರಿಕ ಉದ್ಯೋಗದಿಂದ ಅಥವಾ ರೋಗ ರುಜಿನದಿಂದ ಸಮಸ್ಯೆಗೀಡಾಗಿದೆ. ಬರುವಂತ ವರ್ಷ 22ನೇ ಇಸ್ವಿ ಏನಿದೆ ಅದು ಎಲ್ಲರಿಗೂ ಕೂಡ ಸುಖದಾಯಕವಾಗಿರಲಿ, ಆರೋಗ್ಯಪೂರ್ಣವಾಗಿರಲಿ ಮತ್ತೆ ಶುಭಕರವಾಗಿರಲಿ ಅನ್ನೋದಾಗಿ ಹಾರೈಸ್ತಾ, ಮುಂದಿನ ಒಂದು ಬರುವಂತ 22 ನಾಡಿನ ಸಮಸ್ತರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ.
2022 ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದಲ್ಲಿ ಎಲ್ಲ ಸಮುದಾಯದವರಿಗೆ, ಎಲ್ಲ ಜಾತಿ ಬಂಧುಗಳಿಗೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಹಾರೈಸುತ್ತೇನೆ.
ಹೊಸ ವರ್ಷ ಬರೀ ಕ್ಯಾಲೆಂಡರ್ ಬದಲಾಯಿಸುವ ಕ್ಷಣ ಅಲ್ಲ, ನಮ್ಮ ಬದುಕಿನ ಹೊಸ ಹೆಜ್ಜೆಯತ್ತ ಸಾಗುವ ಹೊತ್ತು ಕೂಡ ಹೌದು. ಮತ್ತೆ ನಮಗೆ ಅದೇ 365 ದಿನಗಳು ಸಿಗುತ್ತವೆ. ಕಳೆದ ವರ್ಷದತ್ತ ಒಮ್ಮೆ ಹಿಂತಿರುಗಿ ನೋಡಿ ಅವಲೋಕನ ಮಾಡಿಕೊಳ್ಳೋದು ಕೂಡ ಮುಖ್ಯ. ಈ ಸಿಂಹಾವಲೋಕನ ಕಳೆದ ವರ್ಷದ ನಮ್ಮ ತಪ್ಪುಗಳನ್ನ ಅರಿತುಕೊಳ್ಳಲು, ಆದ ತಪ್ಪನ್ನ ತಿದ್ದಿಕೊಳ್ಳಲು ಅಥವಾ ನಾವು ಭವಿಷ್ಯದಲ್ಲಿ ಇಡಬೇಕಾದ ಹೆಜ್ಜೆಗೆ ದಾರಿಯನ್ನ ತೋರಿಸುವ ಅವಕಾಶದಂತಿರುತ್ತದೆ. ಹೊಸ ವರ್ಷಕ್ಕೆ ಪ್ರಿಯ ವೀಕ್ಷಕರೇ, ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಅಂಕೋಲಾದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಅಶುದ್ಧಿಗೊಂಡು ಅಲ್ಲಿರುವ ಸಾಮಗ್ರಿಗಳು ತುಕ್ಕು ಹಿಡಿಯುತ್ತಿದ್ದು, ಕಳೆದ 4 ವರ್ಷಗಳಿಂದ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೆಯುತ್ತಿದ್ರೂ ಯಾವುದೇ ಅಧಿಕಾರಿಗಳು ಈ ವಿಷಯದಲ್ಲಿ ಗಮನಹರಿಸದೇ ಇರೋದು ಚರ್ಚೆಗೆ ಗ್ರಾಸವಾಗಿದೆ. ಅಂಕೋಲಾ ತಾಲೂಕಿನಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಅಂಕೋಲಾಕ್ಕೆ ಸಂಬಂಧಿಸಿದಂತೆ 17 ಶುದ್ಧ ಕುಡಿಯುವ ನೀರಿನ ಘಟಕಗಳು ಆರಂಭಗೊಂಡವು. 2017-18ನೇ ಸಾಲಿನ ಎನ್ಆರ್ಡಿಡಬ್ಲ್ಯೂಪಿ ರಾಜ್ಯ ವಲಯ 3000 ಸಿರೀಸ್ ಯೋಜನೆಯಡಿ ಬೊಬ್ರುವಾಡ ಗ್ರಾಮ ಪಂಚಾಯತ್, ಬೇಳಾಬಂದರ್ ಮತ್ತು ಶೇಡಿಕುಳಿಯಲ್ಲಿ ಗುತ್ತಿಗೆದಾರ ಅಭಿಮನ್ಯು ಅರ್ಜುನ್ ಸಿಂಧೆ ಈ ಘಟಕ ನಿರ್ಮಾಣ ಮಾಡಿದ್ರು. ಈ ನೀರಿನ ಘಟಕ ಆರಂಭವಾದಾಗಿನಿಂದ ನೀರನ್ನೇ ಕಂಡಿಲ್ಲ. ಇಲ್ಲಿರುವ ವಸ್ತುಗಳು ತುಕ್ಕು ಹಿಡಿಯುತ್ತಿವೆ. ತಲಾ 12 ಲಕ್ಷ ರೂಪಾಯಿಯಂತೆ ನಿರ್ಮಾಣಗೊಂಡ ಈ ಘಟಕಗಳು ಬಾಗಿಲು ಮುರಿದು ಇಲ್ಲಿರುವ ನಾಗರಿಕರು ಸಭ್ಯರಾಗಿರೋದ್ರಿಂದ ಯಾವುದೇ ವಸ್ತುಗಳನ್ನ ಅಪಹರಣ ಮಾಡಿಲ್ಲ. ಆದರೆ ಬಾಗಿಲು ಮುರಿದು ನಾಯಿಗಳು ಮಲಗಲು ಇದೊಂದು ಉತ್ತಮ ಸ್ಥಳವಾದಂತಾಗಿದೆ. ಎಲ್ಲಾ ಕಚ್ಚಾ ವಸ್ತುಗಳು ಮತ್ತು ಕಸಕಡ್ಡಿಗಳನ್ನ ಇಲ್ಲಿ ಎಸೆಯುತ್ತಿದ್ದಾರೆ. ಈ ಘಟಕ ಕಾಮಗಾರಿ ಸಂಪೂರ್ಣ ಕಳಪೆಯಾದ್ರೂ ಮೇಲಾಧಿಕಾರಿಗಳು ಈ ವಿಚಾರವಾಗಿ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂದು ಬೊಬ್ರುವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಗರಿಕರು ಪ್ರಶ್ನಿಸುತ್ತಿದ್ದಾರೆ. ನ್ಯಾಯವಾದಿ ಉಮೇಶ್ ನಾಯ್ಕ್ ಈ ವಿಚಾರವಾಗಿ ಕಳೆದ 3 ವರ್ಷದ ಹಿಂದೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ರು. ಈಗ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಕಾ ಎಂ ಅವರಿಗೆ ಪತ್ರ ಬರೆದು ಈ ಘಟಕದ ವಿಚಾರದಲ್ಲಿ ಕಾಳಜಿ ವಹಿಸಿ ತಪ್ಪಿತಸ್ಥರಿಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಈ ಕುಡಿಯುವ ನೀರಿನ ಘಟಕದೊಳಗಿನ ಸಾಮಗ್ರಿಗಳನ್ನ ಸ್ಥಳಾಂತರ ಮಾಡುತ್ತೇವೆಂದು ಮೊನ್ನೆಯಷ್ಟೇ ಓರ್ವರು ಬಂದಿದ್ದರು ಎಂದು ಹೇಳಲಾಗ್ತಿದೆ. ಆದರೆ ಸರ್ಕಾರದ ಈ ಯೋಜನೆ ಸರಿಯಾಗಿ ಅನುಷ್ಠಾನಗೊಂಡ್ರೆ 1 ರೂಪಾಯಿಗೆ 1 ಲೀಟರ್ ನೀರು ದೊರೆಯುತ್ತಿತ್ತು. ಈ ಶುದ್ಧ ಕುಡಿಯುವ ನೀರಿನ ಘಟಕದ ಅವ್ಯವಸ್ಥೆಯ ಹಿಂದೆ ಯಾವುದಾದರೂ ಲಾಭಿಗಳು ನಡೆಯುತ್ತಿವೆಯೇ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ತಿದ್ದಾರೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಕಾ ಎಂಬುವರು ತಕ್ಷಣ ಈ ವಿಚಾರವಾಗಿ ತನಿಖೆ ನಡೆಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿಕೊಡಲಿ ಎಂದು ಉಮೇಶ್ ನಾಯ್ಕ್ ಆಗ್ರಹಿಸಿದ್ದಾರೆ.
ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಕಾರವಾರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಬೊಬ್ರಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೇಡಿಕುಳಿಯಲ್ಲಿ ಮತ್ತು ಬೇಳದಲ್ಲಿ ITI college ಹತ್ತಿರ ಅಷ್ಟು ಸುಮಾರು 24 ಲಕ್ಷ ರೂಪಾಯಿಗಳ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿದೆ. ಪ್ರಾರಂಭ ಮಾಡುವಂತ ಮೊದಲು ನಾನು ಅದ್ರ ಬಗ್ಗೆ ತಕರಾರು ಎತ್ತಿದೆ, ಮಾಡಬೇಡ್ರಿ, ಇಲ್ಲ ಕುಡಿಲಿಕ್ಕೆ ನೀರಿಲ್ಲ, 15 ದಿವಸಗಳಿಗೊಮ್ಮೆ ನೀರು ಕುಡಿ ನೀರು ನಲ್ಲಿ ನೀರು ಬರ್ತದೆ, ಬಾವಿ ನೀರೆಲ್ಲ ಉಪ್ಪು ನೀರು. ಆದರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಎರಡು ಕುಡಿಯುವ ಘಟಕವನ್ನ ಈ ಸುಮಾರು 24 ಲಕ್ಷ ರೂಪಾಯಿಗಳ ಘಟಕವನ್ನು ಪ್ರಾರಂಭ ಮಾಡಿ 5 ವರ್ಷಗಳಾದ್ರೂ ಇನ್ನು ಒಂದು ಹನಿ ನೀರು ಸಹ ಕುಡಿಯೋಕೆ ಕೊಡಲಿಲ್ಲ. ಈಗೆಲ್ಲ ಅಲ್ಲಿರುವಂತಹ ಸಾಮಗ್ರಿಗಳೆಲ್ಲ ತುಕ್ಕಿಡಿದು ಹಾಳಾಗಿ ಹೋಗಿದೆ. ಈಗ ಇದನ್ನ ಪರಭಾರೆ ಮಾಡುವ ಉದ್ದೇಶ ಸಂಬಂಧಪಟ್ಟ ಇಂಜಿನಿಯರ್ ಇಟ್ಟುಕೊಂಡಿದ್ದಾನೆ. ಅದರಿಂದ ನಾವು ಇದನ್ನ ಸಂಪೂರ್ಣ ತನಿಖೆಗಾಗಿ ಜಿಲ್ಲಾಧಿಕಾರಿಗಳಿಗೆ ಪ್ರಿಯಾಂಕಗೆ ಮನವಿ ಸಹ ಸಲ್ಲಿಸಿದ್ದೇನೆ. ಅವರಿಂದ ಇನ್ನೂ ರಿಪೋರ್ಟ್ ಬಂದಿಲ್ಲ. ಇದನ್ನ ಕುಡಿಯುವ ನೀರು ಘಟಕ ಮಾಡಿದಂಥ ಇಂಜಿನಿಯರ್ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಇನ್ನು ನಮ್ಮ ಗ್ರಾಮ ಪಂಚಾಯತ್ನಿಂದ ಅನಾಪೇಕ್ಷಣಾ ಪ್ರಮಾಣ ಪತ್ರ ನೀಡಿ ನಮ್ಮ ತಾಬ ಈ ಘಟಕಗಳನ್ನು ವಹಿಸಿಕೊಳ್ಳುವಂತೆ ತಿಳಿಸಿದ್ದರು. ಆದರೆ ನಮ್ಮ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯವರು ಯಾವುದೇ ಕಾರಣಕ್ಕೂ ಈ ಘಟಕ ಸಾರ್ವಜನಿಕರಿಗೆ ಉಪಯೋಗವಾಗದ ಹೊರತು ನಮ್ಮ ತಾಬ ತೆಗೆದುಕೊಳ್ಳುವುದಿಲ್ಲ ಎಂದು ತಿಳಿಸಿದ್ದಾರೆ. ಈ ಕಾರಣದಿಂದ ಈ ಘಟಕ ನಮ್ಮ ಗ್ರಾಮ ಪಂಚಾಯತ್ ತಾಬ ಬಂದಿರೋದಿಲ್ಲ ಎಂದು ಅಭಿವೃದ್ಧಿ ಅಧಿಕಾರಿ ಸೀತಾ ಮೇತ್ರಿ ತಿಳಿಸಿದ್ದಾರೆ. ಮುಂಡಗೋಡ್ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ 7 ವರ್ಷಗಳಿಂದ ಮುಖ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸಂಗನ ಬಸಯ್ಯ ವರ್ಗಾವಣೆಗೊಂಡಿದ್ದು, ಅವರನ್ನ ಆಡಳಿತ ಕಮಿಟಿಯವರು ಮತ್ತು ಸಿಬ್ಬಂದಿಗಳು ಅದ್ದೂರಿಯಾಗಿ ಬೀಳ್ಕೊಟ್ಟರು.
ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಸಂಗನ ಬಸಯ್ಯರವರನ್ನ ಸನ್ಮಾನಿಸಿದ್ರು ಮತ್ತು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಮಲ್ಲಯ್ಯ ಹಿರೇಮಠರನ್ನ ಸ್ವಾಗತಿಸಿದ್ರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಂಗನ ಬಸಯ್ಯ, ಸರ್ಕಾರದ ನೌಕರರು ಹರಿಯುವ ನೀರು ಇದ್ದ ಹಾಗೆ, ನಿಮ್ಮೆಲ್ಲರ ಸಹಕಾರದಿಂದ ಪಟ್ಟಣದ ಜನತೆಯ ಸೇವೆ ಮಾಡಲು ಅವಕಾಶ ದೊರಕಿತ್ತು. ಈಗ ಪಕ್ಕದ ತಾಲೂಕ್ ಯಲ್ಲಾಪುರ ಪಟ್ಟಣ ಪಂಚಾಯತ್ಗೆ ವರ್ಗಾವಣೆಗೊಂಡಿದ್ದೇನೆ. ಮುಂದೆಯೂ ಪಟ್ಟಣ ಪಂಚಾಯತ್ ಅಭಿವೃದ್ಧಿಗಾಗಿ ನಾನು ನೂತನ ಮುಖ್ಯಾಧಿಕಾರಿಗಳ ಜೊತೆ ಕೈಜೋಡಿಸುತ್ತೇನೆ ಎಂದರು. ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲ್ವಾದಿ, ನೂತನ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ, ಎಂಜಿನಿಯರ್ ಶಂಕರ್ ದಂಡಿನ, ವ್ಯವಸ್ಥಾಪಕ ಪಿ ಸಿಂದೆ ಮಾತನಾಡಿದರು. ಹಲವು ವರ್ಷದಿಂದ ಪಟ್ಟಣ ಪಂಚಾಯತ್ ವ್ಯವಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದ ಸ್ಟೆಲಾಬಾಯಿ ಅವರನ್ನ ಸನ್ಮಾನಿಸಿದರು. ಮುಖಂಡರಾದ ಉಮೇಶ್ ಬಿಜಾಪುರ, ರವಿ ಹಾವೇರಿ, ನಾಗಭೂಷಣ್ ಹಾವಣಗಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಹಾವೇರಿ, ಉಪಾಧ್ಯಕ್ಷ ಮಂಜುನಾಥ್ ಹರ್ಮಲ್ಕರ್, ಚೇರ್ಮನ್ ಶೇಖರ್ ಲಮಾಣಿ, ಸದಸ್ಯರು, ಸಿಬ್ಬಂದಿಗಳು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ.
ಇಂಡಿಯನ್ ಬ್ಯಾಂಕ್ ಎದುರು, CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.